ಪದೇ ಪದೇ ಸಂವಿಧಾನದ ಬಗ್ಗೆ ಮಾತಾಡೋದು, ಅಂಬೇಡ್ಕರ್ ಅವರ ಬಗ್ಗೆ ಮಾತಾಡೋದು ಈಗ ಅದು ಚಟ ಆಗಿದೆ ಕಾಂಗ್ರೆಸ್. ಅವರು ಬದುಕಿದ್ದ ಕಾಲದಲ್ಲಿ ಕಾಂಗ್ರೆಸ್ ಯಾವತ್ತಾದ್ರೂ ಅವರನ್ನು ಗೌರವಿಸುತ್ತಾ? ಸಂವಿಧಾನ ತಿದ್ದು ಇದು ತಿದ್ದಿ ಅದರ ಪೀಠಿಕೆಯನ್ನ ಬದಲಾಯಿಸಿದ್ದು ಯಾರು? ಕಾಂಗ್ರೆಸ್. ಬಿಜೆಪಿ ಯಾವತ್ತಾದ್ರೂ ಕೆಲಸ ಮಾಡಿಲ್ಲ. ದೇಶಕ್ಕೆ ಎಮರ್ಜೆನ್ಸಿಯನ್ನು ತಂದರು. ಯಾವ ಕಾರಣಕ್ಕೆ ತಂದರು? ಏನು ದೇಶಕ್ಕೆ ಗಂಡಾಂತರ ಬಂದಿತ್ತ? ಅವರ ಸ್ಥಾನವನ್ನು ಉಳಿಸ್ಕೊಳ್ಳಿಕ್ಕೆ ಮಾಡಿದ್ದು. ಎರಡು ವರ್ಷಗಳ ಕಾಲ ಈ ದೇಶದಲ್ಲಿ ಸಂವಿಧಾನ ಆಡಳಿತ ಇರಲಿಲ್ಲ. ಇದನ್ನು ಮಾಡಿದ್ದಾರು ಕಾಂಗ್ರೆಸ್. ತ್ರೀ ಸೆವೆಂಟಿ ಆರ್ಟಿಕಲ್ ನಿಟ್ಟು ಬೆಂಕಿ ಸುಡುವಂಗೆ ಈ ಭಾರತ ದೇಶದ ಮೂಲೆಯಲ್ಲಿ ಸುಡುವಂತ ಮಾಡಿದ್ದು ಕಾಂಗ್ರೆಸ್. ಇದೆಲ್ಲವಕ್ಕೂ ಉತ್ತರ ಕೊಡ್ತಕ್ಕಂಥ ಕೆಲಸವನ್ನ ನಮ್ಮ ಭಾರತೀಯ ಜನತಾ ಪಕ್ಷದ ಸರ್ಕಾರ ಮತ್ತು ಮೋದಿಜಿಯವರು, ಅಮಿತ್ ಶಾ ಅವರು ಮಾಡ್ತಿದ್ದಾರೆ.